ತಲೆಬುರುಡೆ ಪ್ರಕರಣದಲ್ಲಿ ಎಂ ಪಿ ಸೆಂಥಿಲ್ ಕೈವಾಡ ಆರೋಪ ಈಗ ಕೇಳಿ ಬರ್ತಾ ಇರುವಂತದ್ದು. ಶಾಸಕ ಜನಾರ್ದನ್ ರೆಡ್ಡಿ ಒಂದು ಆರೋಪವನ್ನ ಮಾಡಿರುವಂತದ್ದು. ತಲೆಬುರುಡೆ ಪ್ರಕರಣದಲ್ಲಿ ಎಂ ಪಿ ಸೆಂಥಿಲ್ ಕೈವಾಡ ಆರೋಪ ಕೇಳಿ ಬರ್ತಾ ಇದೆ. ಶಾಸಕ ಜನಾರ್ದನ್ ರೆಡ್ಡಿ ವಿರುದ್ಧ ಮಾನನಷ್ಟ ಮೊಕದ್ದಮೆ ಮಾನನಷ್ಟ ಮೊಕದ್ದಮೆ ಹೂಡಿದ ಸಂಸದ ಸೆಂಥಿಲ್. ಬೆಂಗಳೂರಿನ ನಲವತ್ತೆರಡನೆಯ ಎಸಿಎಂ ಕೋರ್ಟ್ನಲ್ಲಿ ಒಂದು ವಿಚಾರಣೆಗೆ ನಿಗದಿಪಡಿಸಿರುವಂತದ್ದು. ತಲೆಬುರುಡೆ ಪ್ರಕರಣದಲ್ಲಿ ಎಂ ಪಿ ಸೆಂಥಿಲ್ ಕೈವಾಡ ಆರೋಪ ಈಗ ಕೇಳಿ ಬರ್ತಾ ಇರುವಂತದ್ದು. ಧರ್ಮಸ್ಥಳದ ತಲೆಬುರುಡೆ ಪ್ರಕರಣದಲ್ಲಿ ಎಂ ಪಿ ಸೆಂಥಿಲ್ ಕೈವಾಡ ಆರೋಪ ಕೇಳಿ ಬರ್ತಾ ಇದೆ. ಶಾಸಕ ಜನಾರ್ದನ್ ರೆಡ್ಡಿ ವಿರುದ್ಧ ಈಗ ಮಾನನಷ್ಟ ಮೊಕದ್ದಮೆ ಮಾನನಷ್ಟ ಮೊಕದ್ದಮೆ ಹೂಡಿದ ಸೆಂಥಿಲ್ ಬೆಂಗಳೂರಿನ ನಲವತ್ತೆರಡನೆಯ ಎಸಿಎಂ ಕೋರ್ಟ್ನಲ್ಲಿ ಒಂದು ವಿಚಾರಣೆಗೆ ನಿಗದಿಯನ್ನ ಪಡಿಸಲಾಗಿದೆ. ತಲೆಬುರುಡೆ ಪ್ರಕರಣದಲ್ಲಿ ಎಂ ಪಿ ಸೆಂಥಿಲ್ ಕೈವಾಡ ಇದೆ ಎಂಬ ಆರೋಪ ಈಗ ಕೇಳಿ ಬರ್ತಾ ಇರುವಂತದ್ದು. ಶಾಸಕ ಜನಾರ್ದನ್ ರೆಡ್ಡಿ ವಿರುದ್ಧ ಈಗ ಮಾನನಷ್ಟ ಮೊಕದ್ದಮೆ ಹಾಕಿರುವಂತದ್ದು. ಮಾನನಷ್ಟ ಮೊಕದ್ದಮೆ ಹೂಡಿದ ಸಂಸದ ಸೆಂಥಿಲ್ ಈಗ ಮಾನನಷ್ಟ ಮೊಕದ್ದಮೆಯನ್ನ ಹಾಕಿದ್ದಾರೆ. ಹಾಗಾಗಿ ಬೆಂಗಳೂರಿನ ನಲವತ್ತೆರಡನೆಯ ಎಸಿಎಂ ಕೋರ್ಟ್ನಲ್ಲಿ ಒಂದು ವಿಚಾರಣೆಯನ್ನ ನಿಗದಿಪಡಿಸಿರುವಂತದ್ದು. ಜನಾರ್ದನ್ ರೆಡ್ಡಿ ಒಂದು ಆರೋಪವನ್ನ ಮಾಡಿರುವಂತದ್ದು. ಹಾಗಾಗಿ ಇವರ ವಿರುದ್ಧ ಮಾನನಷ್ಟ ಮೊಕದ್ದಮೆಯನ್ನ ಶಾಸಕ ಸೆಂಥಿಲ್ ಅವರು ಈಗ ಹಾಕಿರುವಂತದ್ದು. ಬೆಂಗಳೂರಿನ ನಲವತ್ತೆರಡನೆಯ ಎಸಿಎಂ ಕೋರ್ಟ್ನಲ್ಲಿ ಒಂದು ವಿಚಾರಣೆಗೆ ನಿಗದಿಯನ್ನ ಪಡಿಸಲಾಗಿದೆ. ತಲೆಬುರುಡೆ ಪ್ರಕರಣದಲ್ಲಿ ಎಂ ಪಿ ಸೆಂಥಿಲ್ ಕೈವಾಡ ಆರೋಪ ಈಗ ಕೇಳಿ ಬರ್ತಾ ಇದೆ. ಶಾಸಕ ಜನಾರ್ದನ್ ರೆಡ್ಡಿ ವಿರುದ್ಧ ಮಾನನಷ್ಟ ಮೊಕದ್ದಮೆ ಹಾಕಿರುವಂತದ್ದು. ತಲೆಬುರುಡೆ ಪ್ರಕರಣದಲ್ಲಿ ಹೊಸ ತಿರುವು ಎದ್ದಿರುವಂತದ್ದು. ಧರ್ಮಸ್ಥಳದ ತಲೆಬುರುಡೆ ಪ್ರಕರಣದಲ್ಲಿ ಈಗ ಹೊಸ ತಿರುವು ಕಂಡು ಕಂಡಿರುವಂತದ್ದು. ಸಂಸದ ಸೆಂಥಿಲ್ ತಮ್ಮ ವಿರುದ್ಧ ಕಳಂಕ ಹಾಕಲಾಗಿದೆ ಎಂದು ಆಕ್ರೋಶವನ್ನ ಈಗ ವ್ಯಕ್ತಪಡಿಸ್ತಾ ಇದ್ದಾರೆ. ಶಾಸಕ ಜನಾರ್ದನ್ ರೆಡ್ಡಿ ವಿರುದ್ಧ ಈಗ ಮಾನನಷ್ಟ ಮೊಕದ್ದಮೆ ಹಾಕಿರುವಂತದ್ದು ಸಂಸದ ಸೆಂಥಿಲ್. ಶಾಸಕ ಜನಾರ್ದನ್ ರೆಡ್ಡಿ ವಿರುದ್ಧ ಮಾನನಷ್ಟ ಮೊಕದ್ದಮೆ ಹೂಡಿದ್ದಾರೆ. ಈ ಮೊಕದ್ದಮೆ ಬೆಂಗಳೂರಿನ ನಲವತ್ತೆರಡನೆಯ ಎಸಿಎಂ ಕೋರ್ಟ್ನಲ್ಲಿ ಈ ಒಂದು ಮೊಕದ್ದಮೆಯ ವಿಚಾರಣೆ ನಡೆಯಲಿದೆ ಎಂಬುದು ಈಗ ಮಾಹಿತಿ ಲಭ್ಯವಾಗಿದೆ. ತಲೆಬುರುಡೆ ಪ್ರಕರಣದಲ್ಲಿ ಇದು ಹೊಸ ತಿರುವು ಅಂತಾನೆ ಹೇಳ್ಬೋದು. ಯಾಕಂದ್ರೆ ಡೈಲಿ ಒಬ್ಬೊಬ್ಬರ ಹೆಸರು ಕೇಳಿ ಬರ್ತಾ ಇದೆ, ಡೇ ಬೈ ಡೇ ಇದು ತಿರುವನ್ನ ತೆಗೆದುಕೊಳ್ತಾ ಇದೆ. ಈಗ ಅದೇ ರೀತಿಯಾಗಿ ಶಾಸಕ ಜನಾರ್ದನ್ ರೆಡ್ಡಿ ಅವರು ಇದರಲ್ಲಿ ಸೆಂಥಿಲ್ ಕೈವಾಡ ಇದೆ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಶಾಸಕ ಜನಾರ್ದನ್ ರೆಡ್ಡಿ ವಿರುದ್ಧ ಈಗ ಸಂಸದ ಸೆಂಥಿಲ್ ಮಾನನಷ್ಟ ಮೊಕದ್ದಮೆ ಹಾಕಿರುವಂತದ್ದು. ಬೆಂಗಳೂರಿನ ನಲವತ್ತೆರಡನೆಯ ಎಸಿಎಂ ಕೋರ್ಟ್ನಲ್ಲಿ ಈ ಒಂದು ಮೊಕದ್ದಮೆಯ ವಿಚಾರಣೆ ನಿಗದಿಯಾಗಿರುವಂತದ್ದು. ತಲೆಬುರುಡೆ ಪ್ರಕರಣದಲ್ಲಿ ಎಂ ಪಿ ಸೆಂಥಿಲ್ ಕೈವಾಡ ಆರೋಪ ಕೇಳಿ ಬರ್ತಾ ಇರುವಂತದ್ದು.
ಜನಾರ್ದನ್ ರೆಡ್ಡಿ ವಿರುದ್ಧ ಸಂಸದ ಸೆಂಥಿಲ್ ವಾಗ್ದಾಳಿಯನ್ನ ನಡೆಸಿರುವಂತದ್ದು. ಬುರುಡೆ ಎಲ್ಲಿಂದ ಬಂತು ನನಗೆ ಗೊತ್ತಿಲ್ಲ, ಆದ್ರೂ ನನ್ನ ಹೆಸರು ತಗೊಂಡಿದ್ದಾರೆ ಅಂತ ಈಗ ವಾಗ್ದಾಳಿಯನ್ನ ನಡೆಸಿದ್ದಾರೆ. ನನ್ನ ಮೇಲೆ ಆಧಾರರಹಿತ ಆರೋಪ ಮಾಡಿದ್ದಾರೆ, ಬುರುಡೆ ಎಲ್ಲಿ ಸಿಗುತ್ತೆ ಅಂತ ನನಗೆ ಗೊತ್ತಿಲ್ಲ ಅಂತ ಆರೋಪ ಮಾಡಿದ್ದಾರೆ ಅಂತ ಹೇಳ್ತಿದ್ದಾರೆ. ರಾಜಕೀಯವಾಗಿ ನನ್ನನ್ನ ಡೈರೆಕ್ಟ್ ಆಗಿ ಟಾರ್ಗೆಟ್ ಮಾಡ್ತಾ ಇದ್ದಾರೆ. karnataka ದ ಸಂಪತ್ತು ಲೂಟಿ ಮಾಡಿ ಜೈಲು ಸೇರುವುದು ಸೇರಿರೋದು ರೆಡ್ಡಿ ಅವರು. ಜನಾರ್ದನ್ ರೆಡ್ಡಿ ವಿರುದ್ಧ ಈಗ ಸಂಸದ ಸೆಂಥಿಲ್ ಅವರು ವಾಗ್ದಾಳಿಯನ್ನ ನಡೆಸಿರುವಂತದ್ದು. ಜನಾರ್ದನ್ ರೆಡ್ಡಿ ವಿರುದ್ಧ ಸಂಸದ ಸೆಂಥಿಲ್ ವಾಗ್ದಾಳಿ ನಡೆಸಿದ್ದಾರೆ. ನನ್ನ ಮೇಲೆ ಆಧಾರರಹಿತ ಆರೋಪವನ್ನ ಮಾಡ್ತಾ ಇದ್ದಾರೆ ಅಂತ ವಾಗ್ದಾಳಿಯನ್ನ ನಡೆಸಿದ್ದಾರೆ. ಸಂಸದ ಸೆಂಥಿಲ್ ಕಿಡಿಕಾರಿದ್ದು, ಬುರುಡೆ ಎಲ್ಲಿಂದ ಬಂತು ನನಗೆ ಗೊತ್ತಿಲ್ಲ, ಆದ್ರೆ ನನ್ನ ಹೆಸರು ಹೇಳ್ತಾ ಇದ್ದಾರೆ ಅಂತ ಸ್ವತಃ ಸೆಂಥಿಲ್ ಅವರೇ ಈಗ ಮಾತನಾಡಿರುವಂತದ್ದು. ಹಾಗಿದ್ರೆ ಅವ್ರಿಗೆ ಏನ್ ಹೇಳಿದ್ದಾರೆ ಬನ್ನಿ ಕೇಳ್ಕೊಂಡ್ ಬರೋಣ.
ಆ, ಲೂಟಿ ಹೊಡೆದು ಏಳು ವರ್ಷ ಜೈಲು ಶಿಕ್ಷೆ ಆಗಿರೋರು. karnataka ದಲ್ಲಿ ಎಸ್ಪೆಷಲಿ ಗಂಗಾವತಿ ಶಾಸಕರು ಶುರು ಮಾಡಿರೋ ಒಂದು ವಿಷಯ, ಯಾವುದೇ ಒಂದು ವಾಟ್ಸ್ಆಪ್ ಫಾರ್ವರ್ಡ್ ಅನ್ನು ನೋಡ್ಕೊಂಡು ಅವ್ರು ಬಂದು ಆ, ನನ್ನ ಹೆಸರು ಹೇಳಿ ನಾನು ಸ್ಕ್ರಿಪ್ಟ್ ರೈಟರ್, ಮಾಸ್ಟರ್ ಮೈಂಡ್ ಏನೇನೋ ಹೇಳಿದ್ದಾರೆ. ಇನಿಷಿಯಲಿ ಇಷ್ಟೊಂದು ಚೈಲ್ಡಿಶ್ ವಿಷಯಕ್ಕೆಲ್ಲ ನಾವು ಉತ್ತರ ಕೊಡಬೇಕಂತ ನನಗೆ ಅನ್ಸಿತ್ತು.
ಅಲ್ಲ, ಕ್ಯಾಮ್ರಾ ಹಿಂದೆ ಕೇಬಲ್ ಅಲ್ಲ, ಕ್ಯಾಮ್ರಾ ಹಿಂದೆ ತಗೊಳ್ಳಿ.
ಅದಕ್ಕೆ ನಾವು ಪಾರ್ಲಿಮೆಂಟ್ ಬೇರೆ ಇದ್ದೀವಿ, ನಮ್ಗೆ ಬೇರೆ ಬೇರೆ ಕೆಲಸಗಳಿರ್ತ. ಹಾಗಾಗಿ ನಾನು ಅದನ್ನು ಬಹಳ ಲೈಟ್ ಆಗಿ ತಗೊಂಡೆ. ಇಂಥ ಬಹಳ ಇದು ಇಂಥ ವರ್ಸ್ಟ್ ರೂಮರ್ ಯಾರು ಹೇಳ್ತಾರೆ ಅಂತ ನಾನು ತಗೊಂಡಿಲ್ಲ. ಬಟ್ ಈಗ ಏನಾಗಿದೆ, ಡೈಲಿ ಒಂದು ಸ್ಟೋರಿ ಮಾಡ್ತಾ ಈಗ ಒಂದು ಬಿಲ್ಡಪ್ ಮಾಡಿ ಬಿಟ್ಬಿಟ್ಟಿದ್ದಾರೆ.
ಅಲ್ಲ, ಕ್ಯಾಮ್ರಾ ಹಿಂದೆ ತಗೊಳ್ಳಿ.
ಸೊ ಈಗ this is right time that I have to refute openly and also in legally also. ಯಾಕೆಂದ್ರೆ ಈಗ ನಾನು ಒಂದು ಮೆಂಬರ್ ಆಫ್ ಪಾರ್ಲಿಮೆಂಟ್ ಇದ್ದೀನಿ, ಒಂದು ಕಾನ್ಸ್ಟಿಟ್ಯೂನ್ಸಿಂದ ನನಗೆ ಜನ ಆಯ್ಕೆ ಮಾಡಿದ್ದಾರೆ. ಆ, ಇದನ್ನು ತಗೊಂಡು ನನ್ನ ಒಂದು ಇಮೇಜ್ ಅನ್ನು ಡೆಮಾಲಿಷ್ ಮಾಡಲಿಕ್ಕೆ ಹೊರಟಿದ್ದಾರೆ. ಆ, ನಾನು karnataka ಕ್ಕೆ ಅಪರಿಚ ಇಲ್ಲ, ಅಪರಿಚಿತ ಇಲ್ಲ. ನಾನು ಹತ್ತು ವರ್ಷ ಇಲ್ಲಿ karnataka ದಲ್ಲಿ ಕೆಲಸ ಮಾಡಿದ್ದೀನಿ. ಅದು ಯಾವ ರೀತಿ ಕೆಲಸ ಮಾಡಿದ್ದೀನಿ ಅಂತ ತಾವೆಲ್ಲರೂ ಕೂಡ ನೋಡಬಹುದು, ಕೇಳಬಹುದು. ಈ ಆರೋಪ ಮಾಡಿರುವ ವ್ಯಕ್ತಿ ಯಾರಂತನೂ ತಮ್ಗೆಲ್ಲರಿಗೂ ಗೊತ್ತಿದೆ. ಅವರು karnataka ದ ಸಂಪತ್ತನ್ನು ಆ, ಲೂಟಿ ಹೊಡೆದು ಏಳು ವರ್ಷ ಜೈಲು ಶಿಕ್ಷೆ ಆಗಿರೋರು, karnataka ದ ಹೆಸರನ್ನು ಇಡೀ ದೇಶದಲ್ಲಿ ಕೆಡಿಸುವವರು. ಇಂಥ ವ್ಯಕ್ತಿಯ ಮಾತನ್ನು ನಾವೀಗ ಹಾಗೆ ಹರಡಲಿಕ್ಕೆ ಬಿಟ್ಟಿದ್ರೆ it will be a problem from my side in public interest and also in my own right against defamation. ನಾನು ಅವ್ರ ಮೇಲೆ ಈಗ ಲೀಗಲಿ ಒಂದು ಪ್ರೈವೇಟ್ ಕಂಪ್ಲೇಂಟ್ ಹಾಕ್ತಾ ಇದ್ದೀನಿ.
ಅಲ್ಲ, ಕ್ಯಾಮ್ರಾ ಸ್ವಲ್ಪ ಹಿಂದೆ ತಗೊಳ್ಳಿ.
ಅವರು ಕೋರ್ಟ್ಗೆ ಬಂದು ಉತ್ತರ ಕೊಡ್ಲಿ, ಯಾವ ಆಧಾರದ ಮೇಲೆ ಅವರು ಇಂಥ ಆರೋಪ ಎಲ್ಲ ಮಾಡಿದ್ದಾರೆ. ಎಸ್ಪೆಷಲಿ ಗಂಗಾವತಿ ಶಾಸಕರು ಶುರು ಮಾಡಿರೋ ಒಂದು ವಿಷಯ, ಯಾವುದೇ ಒಂದು ವಾಟ್ಸ್ಆಪ್ ಫಾರ್ವರ್ಡ್ ಅನ್ನು ನೋಡ್ಕೊಂಡು ಅವ್ರು ಬಂದು ಆ, ನನ್ನ ಹೆಸರು ಹೇಳಿ ನಾನು ಸ್ಕ್ರಿಪ್ಟ್ ರೈಟರ್, ಮಾಸ್ಟರ್ ಮೈಂಡ್ ಏನೇನೋ ಹೇಳಿದ್ದಾರೆ. ಇನಿಷಿಯಲಿ ಇಷ್ಟೊಂದು ಚೈಲ್ಡಿಶ್ ವಿಷಯಕ್ಕೆಲ್ಲ ನಾವು ಉತ್ತರ ಕೊಡಬೇಕಂತ ನನಗೆ ಅನ್ಸಿತ್ತು.
ಅಲ್ಲ, ಕ್ಯಾಮ್ರಾ ಹಿಂದೆ ಕೇಬಲ್ ಅಲ್ಲ, ಕ್ಯಾಮ್ರಾ ಹಿಂದೆ ತಗೊಳ್ಳಿ.
ಅದಕ್ಕೆ ನಾವು ಪಾರ್ಲಿಮೆಂಟ್ ಬೇರೆ ಇದ್ದೀವಿ, ನಮ್ಗೆ ಬೇರೆ ಬೇರೆ ಕೆಲಸಗಳಿರ್ತ.
ಇರ್ತಾರೆ. ಹಾಗಾಗಿ ನಾನು ಅದನ್ನು ಬಹಳ ಲೈಟ್ ಆಗಿ ತಗೊಂಡೆ. ಇಂಥ ಬಹಳ ಇದು ಇಂಥ ವರ್ಸ್ಟ್ ರೂಮರ್ ಯಾರು ಹೇಳ್ತಾರೆ ಅಂತ ನಾನು ತಗೊಂಡಿಲ್ಲ.
ಹನುಮಂತ, ಲೋಗೋ ಕಾಣ್ತಿಲ್ಲ ನೋಡು.
ಬಟ್ ಈಗ ಏನಾಗಿದೆ, ಡೈಲಿ ಒಂದು ಸ್ಟೋರಿ ಮಾಡ್ತಾ ಈಗ ಒಂದು ಬಿಲ್ಡಪ್ ಮಾಡಿ ಬಿಟ್ಬಿಟ್ಟಿದ್ದಾರೆ.
ಹನುಮಂತ, ಲೋಗೋ ಸೈಡ್ಗೆ ಇಟ್ಕೊ.
ಸೊ ಈಗ this right time that I have to refute openly and also legally also. ಯಾಕೆಂದ್ರೆ ಈಗ ನಾನು ಒಂದು ಮೆಂಬರ್ ಆಫ್ ಪಾರ್ಲಿಮೆಂಟ್ ಇದ್ದೀನಿ, ಒಂದು ಕಾನ್ಸ್ಟಿಟ್ಯೂನ್ಸಿಂದ ನನಗೆ ಜನ ಆಯ್ಕೆ ಮಾಡಿದ್ದಾರೆ. ಆ, ಇದನ್ನು ತಗೊಂಡು ನನ್ನ ಒಂದು ಇಮೇಜ್ ಅನ್ನು ಡೆಮಾಲಿಷ್ ಮಾಡಲಿಕ್ಕೆ ಹೊರಟಿದ್ದಾರೆ. ಆ, ನಾನು karnataka ಕ್ಕೆ ಅಪರಿಚ ಇಲ್ಲ ಅಪರಿಚಿತ ಇಲ್ಲ. ನಾನು ಹತ್ತು ವರ್ಷ ಇಲ್ಲಿ karnataka ದಲ್ಲಿ ಕೆಲಸ ಮಾಡಿದ್ದೀನಿ. ಅದು ಯಾವ ರೀತಿ ಕೆಲಸ ಮಾಡಿದ್ದೀನಿ ಅಂತ ತಾವೆಲ್ಲರೂ ಕೂಡ ನೋಡಬಹುದು, ಕೇಳಬಹುದು. ಈ ಆರೋಪ ಮಾಡಿರೋ ವ್ಯಕ್ತಿ ಯಾರಂತನೂ ತಮ್ಗೆಲ್ಲರಿಗೂ ಗೊತ್ತಿದೆ. ಅವರು karnataka ದ ಸಂಪತ್ತನ್ನು ಆ, ಲೂಟಿ ಹೊಡೆದು ಏಳು ವರ್ಷ ಜೈಲು ಶಿಕ್ಷಣ ಆಗಿರೋರು, karnataka ದ ಹೆಸರನ್ನು ಇಡೀ ದೇಶದಲ್ಲಿ ಕೆಡಿಸುವವರು. ಇಂಥ ವ್ಯಕ್ತಿಯ ಮಾತನ್ನು ನಾವೀಗ ಹಾಗೆ ಹರಡಲಿಕ್ಕೆ ಬಿಟ್ಟಿದ್ರೆ it will be a problem from my side. In public interest and also in my own right against defamation, ನಾನು ಅವ್ರ ಮೇಲೆ ಈಗ ಲೀಗಲಿ ಒಂದು ಪ್ರೈವೇಟ್ ಕಂಪ್ಲೇಂಟ್ ಹಾಕ್ತಾ ಇದ್ದೀನಿ. ಅವರು ಕೋರ್ಟ್ಗೆ ಬಂದು ಉತ್ತರ ಕೊಡ್ಲಿ, ಯಾವ ಆಧಾರದ ಮೇಲೆ ಅವರು ಇಂಥ ಆರೋಪ ಎಲ್ಲ ಮಾಡಿದ್ದಾರೆ.